ಒಗ್ಗಟ್ಟು ಹಾಗೂ ಉದ್ದೇಶದ ಶಾಂತಿಯುತ ಪ್ರದರ್ಶನದಲ್ಲಿ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ (ಬಿಟಿಎ) ಪ್ರತಿನಿಧಿಸುವ ನೂರಕ್ಕೂ ಹೆಚ್ಚು ಬೈಕ್ ಟ್ಯಾಕ್ಸಿ ಚಾಲಕರು ಇಂದು, ಮೇ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದು ರಂದು, ಬೆಂಗಳೂರಿನಲ್ಲಿ ಮಾನ್ಯ ಸಾರಿಗೆ ಸಚಿವರ ಕಚೇರಿಯ ಬಳಿ ಒಗ್ಗೂಡಿ ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ಸೇವೆಗಳನ್ನು ನಿರ್ವಹಿಸಲು ಸೂಕ್ತವಾದ ನಿಯಮಗಳ ಚೌಕಟ್ಟನ್ನು ರೂಪಿಸಬೇಕು ಎಂದು ಔಪಚಾರಿಕ ಮನವಿ ಸಲ್ಲಿಸಿದರು. ಈ ಮನವಿ ಸಲ್ಲಿಕೆಯು ಆರು ಲಕ್ಷಕ್ಕೂ ಹೆಚ್ಚು ಕನ್ನಡದ ರೈಡರ್ಗಳ ತುರ್ತು ಜೀವನೋಪಾಯದ ಅಗತ್ಯಗಳ ಕುರಿತು ಒತ್ತು ನೀಡಿದ್ದು, ಶೇ ಪಾಯಿಂಟ್ ಏಳು ಐದು ರಷ್ಟು ಮಂದಿ ತಮ್ಮ ಪ್ರಾಥಮಿಕ ಆದಾಯದ ಮೂಲವಾಗಿ ಬೈಕ್ ಟ್ಯಾಕ್ಸಿ ಸೇವೆಗಳನ್ನು ನಂಬಿಕೊಂಡಿದ್ದಾರೆ. ಚಾಲಕರು ನ್ಯಾಯಯುತ, ಒಳಗೊಳ್ಳುವ ಮತ್ತು ಸುಸ್ಥಿರ ನಿಯಂತ್ರಣದ ಚೌಕಟ್ಟು ರೂಪಿಸಲು ಗೌರವಯುತವಾಗಿ ಮನವಿ ಮಾಡಿದ್ದು, ರಾಜ್ಯದ ಮೊಬಿಲಿಟಿ ಇಕೋಸಿಸ್ಟಂನಲ್ಲಿ ಬೈಕ್ ಟ್ಯಾಕ್ಸಿಗಳು ವಹಿಸುತ್ತಿರುವ ಪ್ರಮುಖ ಪಾತ್ರವನ್ನು ಗುರುತಿಸಬೇಕು ಎಂದರು. ಅವರ ಮನವಿಯಲ್ಲಿ ಸಂಘವು ಮೋಟಾರು ವಾಹನಗಳ ಕಾಯ್ದೆ, ಒಂದು ಸಾವಿರದ ಒಂಬೈನೂರ ಎಂಬತ್ತೆಂಟು ರ ಪರಿಚ್ಛೇದ ಅರವತ್ತಾರು ರಲ್ಲಿ ವ್ಯಾಖ್ಯಾನಿಸಿದಂತೆ ಅದೇ ಶಾಸನಬದ್ಧ ಚೌಕಟ್ಟಿನಲ್ಲಿ ಬೈಕ್ ಟ್ಯಾಕ್ಸಿಗಳು ಮತ್ತು ಡೆಲಿವರಿ ದ್ವಿಚಕ್ರ ವಾಹನಗಳು ಕಾರ್ಯ ನಿರ್ವಹಿಸುತ್ತಿವೆ ಎಂದರು. ಅವರು ಬೈಕ್ ಟ್ಯಾಕ್ಸಿಗಳಿಗೆ ಸ್ಪಷ್ಟ ಮಾರ್ಗಸೂಚಿಗಳನ್ನು ಬಿಡುಗಡೆ ಮಾಡಲು ಕೋರಿದ್ದು, ಈ ಸೇವೆಗಳು ಬೆಂಗಳೂರಿನಲ್ಲಿಯೇ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಪ್ರಯಾಣಿಕರಿಗೆ ಈ ಸೇವೆಗಳು ಬೆಂಬಲಿಸುತ್ತಿದ್ದು, ಐವತ್ತು ಲಕ್ಷಕ್ಕೂ ಹೆಚ್ಚು ರೈಡ್ಗಳನ್ನು ಮೊಬಿಲಿಟಿ ಅಗ್ರಿಗೇಟರ್ ಪ್ಲಾಟ್ ಫಾರಂಗಳ ಮೂಲಕ ಕಲ್ಪಿಸಿಕೊಡಲಾಗುತ್ತಿದ್ದು, ಅಗತ್ಯ, ಸುರಕ್ಷಿತ, ಕೈಗೆಟುಕುವ ಮತ್ತು ದಕ್ಷತೆಯ ಸಾರಿಗೆ ವಿಧಾನವನ್ನು ಸಾರ್ವಜನಿಕರಿಗೆ ಒದಗಿಸುತ್ತಿದೆ ಎಂದು ಹೇಳಿದರು. ಬಿಟಿಎ ಎಂಬತ್ತು ಕ್ಕಿಂತ ಹೆಚ್ಚು ಬೈಕ್ ಟ್ಯಾಕ್ಸಿ ರೈಡರ್ಗಳಲ್ಲಿ ಸ್ಥಳೀಯ ಕನ್ನಡಿಗ ಪುರುಷರು ಮತ್ತು ಮಹಿಳೆಯರಿದ್ದು, ಅವರು ಕಳೆದ ಆರು ವರ್ಷಗಳಿಂದಲೂ ಬೈಕ್ ಟ್ಯಾಕ್ಸಿಗಳಿಂದ ಗೌರವಯುತವಾಗಿ ಗಳಿಸುತ್ತಿದ್ದಾರೆ ಮತ್ತು ಬೈಕ್ ಟ್ಯಾಕ್ಸಿಗಳ ನಿರ್ವಹಣೆಗೆ ಸರ್ಕಾರ ಪರ್ಮಿಟ್ ಶುಲ್ಕ ಅಥವಾ ತೆರಿಗೆ ವಿಧಿಸಿದರೆ ಅದನ್ನು ಪಾವತಿಸಲು ಸಿದ್ಧರಿದ್ದಾರೆ. ಇಂದಿನ ಸಭೆಯ ಹೆಚ್ಚುವರಿ ಮಾಹಿತಿ, ಹೇಳಿಕೆಗಳು ಮತ್ತು ದೃಶ್ಯಗಳಿಗೆ ಅಥವಾ ಈ ವಿಷಯದ ಕುರಿತು ವಿಶೇಷ ಬರಹಕ್ಕೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ನಾವು ನಿಮಗೆ ನೆರವಾಗಲು ಸಂತೋಷಪಡುತ್ತೇವೆ.
ನಾನು ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷ ಆಗಿದ್ದೀನಿ. ಸೊ ಇವತ್ತು ಬಂದಿರೋ ಉದ್ದೇಶ ಏನಂದ್ರೆ, ಸಾರಿಗೆ ಸಚಿವರಿಗೆ ಹತ್ರ ಮಾ- ಬಂದು ಮಾತಾಡೋ ವಿಷಯ ಏನಂದ್ರೆ, ಬೈಕ್ ಟ್ಯಾಕ್ಸಿ ಓಡಿಸೋರು ಎರಡಕ್ಕಿಂತ ಮೂರು ಲಕ್ಷ ಜನ ಇವತ್ತು ಬೈಕ್ ಟ್ಯಾಕ್ಸಿ ನಂಬ್ಕೊಂಡು ಕನ್ನಡದವರು, ಈ ಕರ್ನಾಟಕದಲ್ಲಿ ಕನ್ನಡದವರು ದುಡ್ಕೊಂಡು ಸಂಪಾದನೆ ಮಾಡ್ಕೊಂಡು ತಮ್ಮ ಒಂದು ಮನೆಯನ್ನ ನಡೆಸ್ತಾ ಇರ್ತಾರೆ. ಸೊ ಆದರೆ ಈಗ ಕೋರ್ಟ್ ಹೇಳಿದೆ ಏನಂದ್ರೆ, ಜೂನ್ ಹದಿನೈದು ತನಕ ಟೈಮ್ ಇದೆ, ಅದು ಒಳಗಡೆ ಗೈಡ್ಲೈನ್ಸ್ ಕೊಡಿ ಅಂತ ಕೋರ್ಟ್ ಕೂಡ ತೀರ್ಪು ಕೊಟ್ಟಿದೆ. ಮೂರು ತಿಂಗಳ ಒಳಗಡೆ ಕೋರ್ಟ್ ತೀರ್ಪು ಕೊಟ್ಟಿದೆ. ಆದ್ರೂ ಕೂಡ ಯಾವುದೇ ರೀತಿ ನಮ್ಗೆ ಯಾವುದೋ ರೀತಿ ನಮ್ಗೆ ಯಾವುದು ಗೈಡ್ಲೈನ್ಸ್ ಕೊಡ್ತಾ ಇಲ್ಲ. ಕೇಳಿದ್ರು ಕೂಡ ಇವತ್ತು ನಾಳೆ ಅಂತ ಹೇಳಿ ದಬ್ಕೊಂಡು ಮುಂದಕ್ಕೆ ಬರ್ತಾನೆ ಇದ್ದಾರೆ. ಹಾಗೆ ನಮ್ಮ ಬೈಕ್ ಟ್ಯಾಕ್ಸಿ ಬಳಸುವಂತಾರೆ ಎಲ್ಲರೂ ಕೂಡ ಎರಡರಿಂದ ಮೂರು ಲಕ್ಷ ಒಳಗಡೆ ಸಂಪಾದನೆ ಇರುತ್ತೆ ವರ್ಷಕ್ಕೆ ಅವರಿಗೆ. ಆದ್ರೂ ಅಂತವರೇ ನಮ್ಮ ಬೈಕ್ ಟ್ಯಾಕ್ಸಿನ ಬಳಸ್ಕೊತಾ ಇದ್ದಾರೆ. ಸೊ ಬೈಕ್ ಟ್ಯಾಕ್ಸಿಗೆ ಆ, ಇದು ಕಾನೂನು ಸೆಕ್ಷನ್ ಸಿಕ್ಸ್ಟಿ ಸಿಕ್ಸ್ ಆಕ್ಟ್ ಪ್ರಕಾರ ಬೈಕ್ ಟ್ಯಾಕ್ಸಿಯನ್ನ ಯೆಲ್ಲೋ ಪ್ಲೇಟ್ ಮಾಡಬಹುದು ಅಂತ ಕೂಡ ಹೇಳ್ತಾ ಇದೆ. ಬಟ್ ಆದ್ರೂ ಕೂಡ ಯಾವುದೇ ಸ- ರೀತಿ ನಮಗೆ ಬೈಕ್ ಟ್ಯಾಕ್ಸಿ ಅವ್ರಿಗೆ ಒಂದು ಪಾಲಿಸಿ ಕೊಡೋದಾಗಿರ್ಬೋದು, ಗೈಡ್ಲೈನ್ಸ್ ಕೊಡೋದಾಗಿರ್ಬೋದು, ಮಾತಾ ಯಾವುದು ಮಾತಾಡ್ತಾ ಇಲ್ಲ. ಯಾವ ರಾಜ್ಯ ಸರ್ಕಾರದವರಾಗಿರ್ಬೋದು, ಸಾರಿಗೆ ಇಲಾಖೆಯವರು ಯಾರು ಮಾತಾಡ್ತಿಲ್ಲ. ಅದಕ್ಕಾಗಿ ಇವತ್ತು ನಾವು ಶ್ರೀ ರಾಮಲಿಂಗಾರೆಡ್ಡಿ ಅವರ ಹತ್ರ ಬಂದಿದ್ದೀವಿ, ಸಾರಿಗೆ ಸಚಿವರ ಹತ್ರ ಬಂದಿದ್ದೀವಿ. ನಾವು ಮನವಿ ಲೆಟರ್ ಕೊಡ್ತಾ ಇದೀವಿ. ಸೊ ಮನವಿ ಲೆಟರ್ ಕೊಟ್ಟು ಏನೋ ನಮ್ಗೆ ಏನೋ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ನಾವು ಉಗ್ರ ರೂಪ ಅಂತಾನು ಹೇಳ್ಬೋದು. ಯಾಕಂದ್ರೆ ಉಗ್ರ ರೂಪದಲ್ಲಿ ನಾವು ಎಷ್ಟು ಜನ ಕನ್ನಡದವ್ರು ಇದ್ರಲ್ಲಿ ಬದುಕ್ತಾ ಇದಾರೆ ಅಂತಂದ್ರೆ ಅಷ್ಟು ಜನ ಬದುಕ್ತಾ ಇದಾರೆ ಬೈಕ್ ಟ್ಯಾಕ್ಸಿ ನಂಬ್ಕೊಂಡು. ಇವತ್ತು ಅಂತವ್ರಿಗೆ ಅನ್ಯಾಯ ಆಗ್ತದೆ. ನಮ್ಮ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಯಾವುದೇ ರೀತಿ ಆ, ಹಿಂದೆ ಅಂತ ಹೋಗೋದಿಲ್ಲ. ಹಾಗೆ ನೋಡ್ಕೊಳ್ಳಿ, ನೀವು ಬೇಕಾದ್ರೆ ಸಾಹೇಬ್ರ ಹತ್ರ ನಾವು ಕೂಡ ಅಂತ ಲೆಟರ್ ಕೂಡ ತೋರಿಸ್ತಾ ಇದ್ದೀನಿ.
ಹ್ಮ್ ಏನ್ ಸರ್, ಏನಿದೆ ಅದರಲ್ಲೆಲ್ಲ ಲೆಟ್ರಲ್ಲಿ ಅಂತೀರಾ?
ಸೊ ಅದೇ ಸರ್ ಅದೇ ಸರ್ ನಮ್ಗೆ ಈಗ ಬೈಕ್ ಟ್ಯಾಕ್ಸಿ ಓಡಿಸ್ಕೊಂಡು ಎಂಟರಿಂದ ಒಂಬತ್ತು ವರ್ಷ ಏನ್ ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇದೀವಿ, ನಮ್ಗೆ ಬೇರೆ ಕಡೆ ಕೆಲಸ ಸಿಗೋದಿಲ್ಲ ಸರ್.
ಆಮೇಲೆ ಮಹಿಳೆಯರು ಎಷ್ಟು ಜನ ಇದ್ದಾರೆ?
ಈಗ ಬೇರೆ ಹೋದ್ರೆ ಹೋದ್ರೆ ಎಕ್ಸ್ಪೀರಿಯನ್ಸ್ ಕೇಳ್ತಾರೆ, ಎಲ್ಲಿ ಹೋಗಿ ಏನ್ ಕೆಲಸ ಮಾಡ್ತಾರೆ ಕೇಳ್ತಾರೆ. ನಮ್ಗೆ ಇದು ಬಿಟ್ರೆ ಬೇರೆ ಜೀವನ ಇಲ್ಲ. ಬೈಕ್ ಟ್ಯಾಕ್ಸಿ ಓಡಿಸೋರ್ಗೆ ಇದು ಬಿಟ್ರೆ ಬೇರೆ ಜೀವನ ಇಲ್ಲ. ಈ ಎಂಬತ್ ಪರ್ಸೆಂಟ್ ಏನು ಕನ್ನಡದವ್ರು ಇದ್ದಾರೆ, ಅವ್ರು ಯಾರು ಇದು ಬಿಟ್ರೆ ಬೇರೆ ಜೀವನ ಇಲ್ಲ. ಅಂತವ್ರಿಗೆ ಅಂತವ್ರ ಹೊಟ್ಟೆ ಮೇಲೆ ದಯವಿಟ್ಟು ಹೊಡಿಬೇಡಿ. ಸರ್ಕಾರದವ್ರಿಗೆ ಮನವಿ ಮಾಡ್ಕೊಳ್ಳೋದಷ್ಟೇ, ಬೈಕ್ ಟ್ಯಾಕ್ಸಿಗೆ ಪಾಲಿಸಿ ಕೊಡಿ. ಯಾವ ರೀತಿ ನೀವು ಆಟೋದು ಮತ್ತೆ ಕ್ಯಾಬ್ ಅವರಿಗೆ ನೀವು ಯಾವ ರೀತಿ ಪಾಲಿಸಿ ಕೊಟ್ಟಿದ್ದಾರೆ, ಯಾವ ತರ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ, ಎಲ್ಲೋ ಪ್ಲೇಟ್ ಕೊಟ್ಟು ಪರ್ಮಿಟ್ ಕೊಟ್ಟು ಟ್ಯಾಕ್ಸ್ ಕಟ್ತಾ ಇದ್ರೆ ನಾವು ಅದೇ ರೀತಿ ಕಡೆ ರೆಡಿ ಇದೀವಿ. ಇವಾಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಬೈಕ್ ಟ್ಯಾಕ್ಸಿ ಬಿಟ್ಟು ಕಮರ್ಷಿಯಲ್ ವೆಹಿಕಲ್ ಅಂದ್ರೆ ಫುಡ್ ಮತ್ತೆ ಪಾರ್ಸಲ್ ಡೆಲಿವರಿ ಎಲ್ಲರೂ ಮಾಡ್ತಿದ್ದಾರೆ. ಅದು ಕೂಡ ಕಮರ್ಷಿಯಲ್ ಆಕ್ಚುಲಿ ಯೂಸ್ ಮಾಡಬೇಕಾಗಿದ್ದು. ಬಟ್ ಅದು ಯಾವುದೇ ರೀತಿ ಫುಡ್ ಡೆಲಿವರಿ ಮಾಡೋರಿಗೆ ಮತ್ತೆ ಕಮರ್ಷಿಯಲ್ ಯೂಸ್ ಏನ್ ಮಾಡ್ತಿದ್ರು ಯಾರು ಕೂಡ ಈಗ ತಡೆ ಹಾಕಿ ಅವ್ರನ್ನ ಏನು ಮಾತಾಡಿಸ್ತಾ ಇಲ್ಲ. ಅವ್ರು ಯಾವುದೇ ಟ್ರಾಫಿಕ್ ರೂಲ್ಸ್ ಕೂಡ ಫಾಲೋ ಮಾಡ್ತಾ ಇಲ್ಲ.
ಇಲ್ಲ, ಅವ್ರಿಗೂ ಮಾಡಿದ್ದಾರೆ.
ಇತ್ತೀಚೆಗೆ ನೀವು ನೋಡಿರ್ತಾರೆ, ಟಿವಿಯಲ್ಲಿ ನೋಡಿರ್ತೀವಿ, ಎಷ್ಟೋ ಜನದ ಮೇಲೆ ಕೇಸ್ ಆಗಿದೆ, ಗಾಡಿಗಳ ಮೇಲೆ ಕೇಸ್ ಆಗಿದ್ದಾವೆ. ಅದೇ ಬೈಕ್ ಟ್ಯಾಕ್ಸಿ ಯಾವುದೇ ಕೇರ್ ತರ ಕೇಸ್ ಇಲ್ಲ. ಯಾಕಂದ್ರೆ ನಾವು ಎಲ್ಲಾ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಿದ್ರು ಕೂಡ ಬೈಕ್ ಟ್ಯಾಕ್ಸಿ ಯಾವುದೇ ರೀತಿಗೆ ಅದು ಪಾಲಿಸಿಗಳು ಕೊಡ್ತಾ ಇಲ್ಲ. ನಾವು ಕಮರ್ಷಿಯಲ್ ನಾವು ಕೇಳ್ತಾ ಇದೀವಿ, ಯಾವ ಅಗ್ರಿಗೇಟರ್ಸ್ ಕೇಳ್ತಾರೆ ಫುಡ್ ಮತ್ತೆ ಪಾರ್ಸಲ್ ಡೆಲಿವರಿ ಏನ್ ಮಾಡ್ತಾ ಇರ್ತಾರೋ ಆ ಅಗ್ರಿಗೇಟರ್ಸ್ ಯಾರು ಕೇಳಿ ಕೇಳ್ತಿಲ್ಲ. ಏನಂತಂದ್ರೆ ಬೈಕ್ ಟ್ಯಾಕ್ಸಿಗೆ ಸಾರಿ ನಮ್ಮ ಒಂದು ಇದಕ್ಕೆ ಗೈಡ್ಲೈನ್ಸ್ ಕೊಡಿ ಅಂತ. ಬಟ್ ಬೈಕ್ ಟ್ಯಾಕ್ಸಿ ನಾವು ನಮ್ಮ ಅಗ್ರಿಗೇಟರ್ಸ್ ಆಗಿರ್ಬೋದು, ನಮ್ಮ ಅಸೋಸಿಯೇಷನ್ ಕಡೆಯಿಂದ ನಮ್ಮ ಚಾನಲ್ ಎಲ್ಲರೂ ಕೇಳೋದು ಗೈಡ್ಲೈನ್ಸ್ ಕೊಡಿ ಅಂತ ಕೇಳ್ತಾ ಕೇಳ್ತಿದ್ರು ಕೂಡ ಏನು ತಲೆಗೆ ಹಾಕೋಲ್ದಂಗೆ ಈ ಕೆಲಸ ಮಾಡ್ತಾರೆ.
ಹ್ಮ್
ದಯವಿಟ್ಟು ನಾವು ಮತ್ತೆ ಮತ್ತೆ ಕೇಳ್ಕೊಳ್ಳಿ ಅಂದ್ರೆ ಬೈಕ್ ಟ್ಯಾಕ್ಸಿ ಬಡ ಜೀವನ ಮಕ್ಕಳದು ಯಾವುದೇ ರೀತಿ ನಿಲ್ಸಿದ್ರೆ ಎಷ್ಟು ಇದು. ಮತ್ತೆ ಈಗ ಜೂನ್ ಬರ್ತಾ ಇದೆ, ಮತ್ತೆ ಸ್ಕೂಲ್ ಮಕ್ಕಳಿಗೆ ಫೀಸ್ ಕಟ್ಟಿರುತ್ತೆ ಸರ್, ಸ್ಟಾರ್ಟಿಂಗೇ ಆಗುತ್ತೆ.
ಅದೇ ಮ-
ಸೊ ದಯವಿಟ್ಟು ಇವೆಲ್ಲಾನು ನೀವು ಇಟ್ಕೊಂಡು ನೀವೇನ್ ಪಾಲಿಸಿ ಕೊಡ್ತಾರೆ ಪಾಲಿಸಿ ನಾವು ಬದ್ಧವಾಗಿರ್ತೀವಿ. ಕಾನೂನು ರೀತಿಲಿ ಏನ್ ನೀವು ಹೇಳ್ತೀರೋ ನಾವೆಲ್ಲ ಕೂಡ ತಯಾರಾಗಿದ್ದೀವಿ. ದಯವಿಟ್ಟು ಇದು ಕೊಡಿ.
ಮಹಿಳೆಯರು ಇದ್ದಾರೆ, ಮಹಿಳೆಯರು ಇದ್ದಾರೆ.
ಆ, ಮತ್ತೆ ನಮ್ಮ ಇದು ಮಹಿಳೆಯರು ಕೂಡ ಇದರಲ್ಲಿ ಬೈಕ್ ಟ್ಯಾಕ್ಸಿ ಮಾಡುವಂತ ಮಹಿಳೆಯರು ಕೂಡ ಏನಕ್ಕಂತಂದ್ರೆ ಅವರ ಒಂದು ಸಿಂಗಲ್ ಪೇರೆಂಟ್ ಆಗಿರ್ಬೋದು, ಒಂದು ಮನೇಲಿ ಅಷ್ಟು ಸಂಪಾದನೆ ಆಗ್ತಿರ್ಬೋದು, ಅವರೆಲ್ಲರೂ ಟೈಮ್ ಡೇ ಟೈಮ್ ಈಗ ಕೇಳ್ತಾರೆ ಫುಡ್ ಡೆಲಿವರಿ ಮಾಡ್ಬೋದಲ್ಲ ಅಂತ ಹೇಳಿ. ಫುಡ್ ಡೆಲಿವರಿ ಮಾಡಿ ಟೈಮ್ ಬೇಕು ಸರ್, ಅದಕ್ಕೆ ಫಿಕ್ಸ್ಡ್ ಟೈಮ್ ಇರುತ್ತೆ, ಆ ಫಿಕ್ಸ್ಡ್ ಟೈಮ್ ಅಲ್ಲೇ ಮಾಡ್ಬೇಕಾಗತ್ತೆ. ಬಟ್ ಇವರು ಅವ್ರ ಇತ್ತೀಚಿನ ಟೈಮ್ ಅಲ್ಲಿ ಮಕ್ಕಳು ಸ್ಕೂಲ್ ಬಿಟ್ಟು ಮನೆ ಎಲ್ಲ ಎಲ್ಲ ಮನೇಲೆಲ್ಲ ನೋಡ್ಕೊಂಡು ಆಮೇಲೆ ಆಚೆ ಬಂದು ಒಂದು ತ್ರೀ ಅವರ್ಸ್ ಫೋರ್ ಅವರ್ಸ್ ದುಡ್ಕೊಂಡು ಮತ್ತೆ ಮಕ್ಕಳು ಕರ್ಕೊಂಡೋಗಿ ಮತ್ತೆ ಅದೆಲ್ಲ ಮನೇಲಿ ಕೆಲಸ ಮಾಡ್ಕೊಂಡು ಮಾಡ್ತಾ ಇರ್ತಾರೆ. ಅಂತವ್ರು ಕೂಡ ನಮ್ಮ ಬೈಕ್ ಟ್ಯಾಕ್ಸಿಯಲ್ಲಿ ಇದ್ದಾರೆ. ಸೊ ದಯವಿಟ್ಟು ಮಹಿಳೆಯರು ಇದ್ದಾರೆ, ಮತ್ತೆ ಗಂಡ್ಮಕ್ಳು ಎಲ್ಲ ಎಲ್ಲಾ ಕಡೆನೂ ಇದ್ದಾರೆ. ಸೊ ದಯವಿಟ್ಟು ಕನ್ನಡದವ್ರಿಗೆ ನ್ಯಾಯ ಮಾಡಿ, ನ್ಯಾಯ ಕೊಡಿ. ಹಾಗೆ ಸರ್, ಏನು ಈ ಪಾಲಿಸಿ ಕೊಟ್ಟ ಪಾಲಿಸಿ ನಾವು ಬದ್ಧವಾಗಿರ್ತೀವಿ. ಕಾನೂನು ರೀತಿಯಲ್ಲಿ ಏನೇ ಕೊಟ್ಟರು ನೀವು ನಾವು ಅದಕ್ಕೆ ಬದ್ಧವಾಗಿರ್ತೀವಿ ಸರ್.
ನನ್ನ ಹೆಸರು ಮಂಜುನಾಥ್ ಅಂತ. ನಾನು one of the bike taxi rider ಹಾಗೂ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ನ ಲೀಡರು.
ನಾವಿವಾಗ ಇಲ್ಲಿ ನಮ್ಮ ಶಾಸಕರಾದ ರಾಮಲಿಂಗಾರೆಡ್ಡಿಯವರ ಮನೆಗೆ ಬಂದಿದ್ದೀವಿ. ಬಂದಿರೋದು ಕಾರಣ ಏನಪ್ಪ ಅಂದರೆ, ಹೈಕೋರ್ಟ್ ನಮಗೆ ಜೂನ್ ಹದಿನೈದರವರೆಗೂ ನಮಗೆ ನೀವು ಸ್ಟೇ ಆರ್ಡ್ರನ್ನು ಕೊಟ್ಟಿದೆ. ಇದು ಇನ್ನೂ ಸ್ವಲ್ಪ ಎಕ್ಸ್ಟೆಂಡ್ ಆಗಬೇಕು ಅಥವಾ ನಮಗೆ ಹೊಸ ಹೊಸ ರೀತಿಯಲ್ಲಿ ಒಂದು ಪಾಲಿಸಿಯನ್ನು, ಬೈಕ್ ಟ್ಯಾಕ್ಸಿ ಪಾಲಿಸಿಯನ್ನು ಜಾರಿಗೆ ತರಬೇಕು ಅಂತ ನಮ್ಮ ಸರ್ ಹತ್ರ ನಾವು ಒಂದು ಮನವಿ ಮಾಡ್ಕೊಳ್ಳೋಕಂತ ಇಲ್ಲಿ ಬಂದಿದ್ದೀವಿ. ಸೊ ಸರ್ ಏನು ಹೇಳ್ತಾರೆ ನೋಡಬೇಕು. ಯಾಕಂದರೆ ಇದರಲ್ಲಿ ಎರಡರಿಂದ ಮೂರು ಲಕ್ಷ ಜನ ಬೈಕ್ ಟ್ಯಾಕ್ಸಿ ಮಾಡಿಕೊಂಡೇ ಇವತ್ತು ನಾವು ಜೀವನ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಇದು ಏನಾದರೂ ಬೈಕ್ ಟ್ಯಾಕ್ಸಿ ಸ್ಟಾಪ್ ಆದರೆ ಮೂರರಿಂದ ನಾಲ್ಕು ಲಕ್ಷ ಜನದು ಫ್ಯಾಮಿಲಿಗಳು ಬೀದಿ ಪಾಲಾಗುತ್ತೆ. ಈ ಬೀದಿ ಪಾಲಾಗೋಕ್ಕೆ ನಾವು ಬಿಡಲ್ಲ. ಯಾಕಂದರೆ ನಮ್ಮ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಇವತ್ತು ಬೆಂಗಳೂರಲ್ಲಿ ಎಲ್ಲ ಕಡೆ ಇದೆ. ಸೊ ಅದು ಅದರಿಂದ ನಾವು ಹೋರಾಟ ಮಾಡ್ತೀವಿ. ಇದು ಯಾವ ಎಲ್ಲಿವರೆಗೂ ಹೋರಾಟ ಅಂದರೆ, ಇದು ಬೈಕ್ ಟ್ಯಾಕ್ಸಿ ಪಾಲಿಸಿ ಜಾರಿಗೆ ಬರೋವರೆಗೂ ನಮ್ಮ ಹೋರಾಟ ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಸರ್ಕಾರ ಇದನ್ನು ಮ ತಮ್ಮ ಗಮನಕ್ಕೆ ತೊಗೊಂಡು ನಮಗೊಂದು ಪಾಲಿಸಿ ಜಾರಿಗೆ ಮಾಡಿಕೊಡಿ, ಇಲ್ಲಾಂದರೆ ಒಂದು ಗೈಡ್ಲೈನ್ಸ್ ಕೊಡಿ ನಮಗೆ ಬೈಕ್ ಟ್ಯಾಕ್ಸಿ ಓಡ್ಸೋಕ್ಕೆ. ಅದಕ್ಕೋಸ್ ಅದಕ್ಕೋಸ್ಕರ ಇವತ್ತು ಸರ್ ಹತ್ರ ಬಂದಿದ್ದೀವಿ. ನಮಗೊಂದು ಮನವಿ ಪತ್ರ ಕೊಡ್ತೀವಿ. ಅವ್ರು ಏನು ಹೇಳ್ತಾರೆ ಇನ್ನು ಆಮೇಲೆ ಮಾತಾಡೋಣ. ಸರ್, ಇದರಲ್ಲಿ ಮನೆ ಮಹಿಳೆಯರು ಇದ್ದಾರೆ ಸರ್. ಐದರಿಂದ ಆರು ಸಾವಿರ ಜನ ಮಹಿಳೆಯರು ಇದರಲ್ಲಿ ಬೈಕ್ ಟ್ಯಾಕ್ಸಿ ಮಾಡಿಕೊಂಡೇ ಡೈಲಿ ಅವರು ದಿನನಿತ್ಯ ಜೀವನ ನಡೆಸ್ತಾ ಇದ್ದಾರೆ ಸರ್.
ಯೂನಿಯನ್ ಇಂದ ನಾವೆಲ್ಲರೂ ಬೈಕ್ ಟ್ಯಾಕ್ಸಿ ಕೆಲಸವನ್ನು ನಿಲ್ ರಾಮಲಿಂಗಾರೆಡ್ಡಿ ಸರ್ಕಾರದಿಂದ ನಿಲ್ಲಿಸಬೇಕು ಅಂತ ಹೈಕೋರ್ಟ್ ಆರ್ಡರ್ ಆಗಿದೆ. ಅದಕ್ಕೆ ಅದನ್ನ ನಿಲ್ಲಿಸಬಾರ್ದು, ನಮಗೆ ತುಂಬಾ ತೊಂದರೆ ಆಗುತ್ತೆ. ಎರಡು ಲಕ್ಷದಿಂದ ಮೂರು ಲಕ್ಷ ಪರಿವಾರಗಳಿಗೆ ತುಂಬಾ ತೊಂದರೆ ಆಗುತ್ತೆ. ಇದನ್ನ ಪಾಲಿಸಿ ನಮಗೆ ಜಾರಿ ಮಾಡಿಕೊಟ್ರೆ ನಮಗೆ ತುಂಬಾ ಇಷ್ಟು ಜನ ಫ್ಯಾಮಿಲೀಸ್ಗೆ ಹೆಲ್ಪ್ ಆಗುತ್ತೆ.
ಈಗ ತಾವು ಹೇಳೋದೇನೆಂದರೆ ಬೈಕ್ ಟ್ಯಾಕ್ಸಿ ಬೇಕೇ ಬೇಕು ಅಂತೀರಾ?
ಬೇಕೇ ಬೇಕು. ಮತ್ತೆ ಅದರಲ್ಲಿ ಲೇಡೀಸೇ ಮೂರು ಇದರಿಂದ ಆಲ್ಮೋಸ್ಟ್ ನಾಲ್ಕಿಂದ ಆರು ಸಾವಿರ ಜನ ಇದ್ದಾರೆ.
ಲೇಡೀಸ್.
ಎಲ್ಲರೂ ನಮ್ಮ ಫ್ಯಾಮಿಲಿಗೆ ನಾವು ಸಪೋರ್ಟ್ ಆಗಿ ನಮಗೂ ಒಂದು ಕಾನ್ಫಿಡೆನ್ಸ್, ನಾವು ಒಂದು ಕೆಲಸ ಮಾಡಿ ನಮ್ಮ ಫ್ಯಾಮಿಲಿಗೆ ಸಪೋರ್ಟ್ ಮಾಡಿಕೊಂಡು ನಮ್ಮದು ಒಂದು ಆ, ಇದು ಐಡೆಂಟಿಟಿ ಕ್ರಿಯೇಟ್ ಆಗ್ತಾ ಇದೆ. ಸೊ ಇದರಲ್ಲಿ ಒಬ್ಬರೇ ಗಂಡಸು ಒಬ್ಬರೇ ಅಲ್ಲ, ಲೇಡೀಸು ಎಷ್ಟು ಜನ ಫ್ಯಾಮಿಲೀಸ್ ಹೆಲ್ಪ್ ಆಗುತ್ತೆ, ಸಪೋರ್ಟ್ ಆಗುತ್ತೆ.